ಜ್ಯೋತಿಷಿಯಿಂದ ಮಹಿಳಾ ಪೊಲೀಸ್ ಸಿಬ್ಬಂದಿಯ ವಶೀಕರಣ. ಪೂಜೆ ನೆಪದಲ್ಲಿ ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ಗೆ ಪಂಗನಾಮ ಹಾಕಲಾಗಿದೆ. ನಿನ್ನ ದೇಹದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 15 ಆತ್ಮಗಳಿದಾವೆ. ಆ ಆತ್ಮಗಳಿಂದ ನಿನಗೆ ಅನಾರೋಗ್ಯ ಕಾಡ್ತಾ ಇದೆ, ಮದುವೆ ಆಗ್ತಾ ಇಲ್ಲ ಅಂತ ಹೇಳಿ ದೋಖಾ ಮಾಡಲಾಗಿದೆ. ನಿನ್ನ ಜಾತಕದಲ್ಲೇ ತುಂಬಾ ದೋಷ ಇದೆ, ಪೂಜೆ ಮಾಡಿಸ್ಬೇಕು, ಪೂಜೆ ಮಾಡಿ ಆರೋಗ್ಯ ಸರಿ ಹೋಗುವಂತೆ ಮಾಡ್ತೇನೆ ಅಂತ ಹೇಳಿ ಒಬ್ಬ ಡೋಂಗಿ ಬಿಟ್ಟಿದ್ದಾನೆ. ಪೂಜೆ ಅಂತ ಬರೋಬ್ಬರಿ 5 ಲಕ್ಷ ರೂಪಾಯಿ ಹಣ ಪಡೆದು ವಂಚಿಸಿದಾನೆ ಡೋಂಗಿ ಒಬ್ಬ. ಇನ್ನೊಂದ ಮಹಿಳಾ ಕಾನ್ಸ್ಟೇಬಲ್ ನಿಂದ ಆಡುಗೋಡಿ ಠಾಣೆಗೆ ಕಂಪ್ಲೇಂಟ್ ನೀಡಲಾಗಿದೆ. ಆಡುಗೋಡಿಯ ಪೊಲೀಸ್ ಕ್ವಾರ್ಟರ್ಸ್ ನಲ್ಲಿದ್ದ ಮಹಿಳಾ ಕಾನ್ಸ್ಟೇಬಲ್ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಮಹಿಳಾ ಕಾನ್ಸ್ಟೇಬಲ್ ಅನಾರೋಗ್ಯದಿಂದ ಬಳಲ್ತಾ ಇದ್ರಂತೆ ಇವರು. ಸ್ನೇಹಿತರ ಮುಖೇನ ಕಲಬುರಗಿ ಜ್ಯೋತಿಷಿ ಹೇಮಂತ್ ಭಟ್ ಪರಿಚಯ ಆಗುತ್ತೆ. ಇದೇ ವೇಳೆ ಆತ್ಮಗಳ ಕಥೆಯನ್ನ ಕಟ್ಟಿ ವಶೀಕರಣ ಮಾಡಿರೋ ಆರೋಪ ಇದೆ. ಡೋಂಗಿ ಜ್ಯೋತಿಷಿ ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಈಗ ಪೊಲೀಸರು. ಜ್ಯೋತಿಷಿಯಿಂದ ಮಹಿಳಾ ಪೊಲೀಸ್ ಸಿಬ್ಬಂದಿಯ ವಶೀಕರಣ ಆಗಿದೆ ಅನ್ನೋ ಮಾಹಿತಿ ಇದೆ. ಪೂಜೆಯ ನೆಪದಲ್ಲಿ ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ಗೆ ಪಂಗನಾಮ ಹಾಕಿದ್ದಾರೆ. ನಿನ್ನ ದೇಹದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 15 ಆತ್ಮಗಳಿದಾವೆ. ಈ ಆತ್ಮಗಳಿಂದಾನೇ ನಿನಗೆ ಅನಾರೋಗ್ಯ ಉಂಟಾಗ್ತಾ ಇದೆ, ಜೊತೆಗೆ ಮದುವೆ ಆಗ್ತಾ ಇಲ್ಲ, ನಿನ್ನ ಜಾತಕದಲ್ಲಿ ತುಂಬಾ ದೋಷ ಇದೆ, ಪೂಜೆ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ, ಪೂಜೆ ಮಾಡಿಸಿ ಆರೋಗ್ಯ ಸರಿ ಹೋಗುವಂತೆ ಮಾಡ್ತೇನೆ ಅಂತ ಹೇಳಿ ಡೋಂಗಿ ಜ್ಯೋತಿಷಿ ಡೋಂಗಿ ಬಿಟ್ಟಿರ್ತಾನೆ. ಪೂಜೆ ಅಂತ ಬರೋಬ್ಬರಿ 5 ಲಕ್ಷ ರೂಪಾಯಿ ಹಣ ಪೀಕಿರ್ತಾನೆ ಆ ಕಾನ್ಸ್ಟೇಬಲ್ ಬಳಿ. ನೊಂದ ಮಹಿಳಾ ಕಾನ್ಸ್ಟೇಬಲ್ ಈಗ ಆಡುಗೋಡಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಆಡುಗೋಡಿಯ ಪೊಲೀಸ್ ಕ್ವಾರ್ಟರ್ಸ್ ನಲ್ಲಿದ್ದಂತ ಮಹಿಳಾ ಕಾನ್ಸ್ಟೇಬಲ್ ಇವರು ಅನಾರೋಗ್ಯದಿಂದ ಬಳಲ್ತಾ ಇದ್ರಂತೆ ಪಾಪ. ಸ್ನೇಹಿತರ ಮುಖೇನ ಕಲಬುರಗಿ ಜ್ಯೋತಿಷಿ ಹೇಮಂತ್ ಭಟ್ ಅನ್ನೋ ಒಬ್ಬ ಡೋಂಗಿ ಜ್ಯೋತಿಷಿ ಪರಿಚಯ ಆಗುತ್ತೆ. ಇದೇ ವೇಳೆ ಆತ್ಮಗಳ ಕಥೆಯನ್ನ ಕಟ್ಟಿ ಈತ ಆಕೆಗೆ ಮೋಸ ಮಾಡಿದಾನೆ. ಡೋಂಗಿ ಜ್ಯೋತಿಷಿಯನ್ನ ಅರೆಸ್ಟ್ ಮಾಡಲಾಗಿದೆ ಈಗ. ನೋಡಿ, ಈತನೇ ನೋಡಿ, ಕಳ್ಳ ಇದ್ದಂಗಿದ್ದಾನೆ ಈತ, ಜ್ಯೋತಿಷಿ ಅಂತೆ, ಕಳ್ಳ ಕಳ್ಳ ಜ್ಯೋತಿಷಿ ಕರ್ಕೊಂಡು ಬಂದಿದ್ದಾರೆ ಈಗ ಪೊಲೀಸ್ನವರು. ಕಾನ್ಸ್ಟೇಬಲ್ಗೆ ಈ ರೀತಿಯಾಗಿ ಪಂಗನಾಮ ಹಾಕಿದಾನೆ ಈತ ಅಂತ ಅಂದ್ರೆ ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಹೇಗಿರಬೇಡ. ಎಷ್ಟು ಜನಸಾಮಾನ್ಯರಿಗೆ ಈತ ಸುಳ್ಳು ಜ್ಯೋತಿಷ್ಯವನ್ನ ಹೇಳಿ ನಂಬಿಸಿ ಇನ್ನು ಎಷ್ಟೆಷ್ಟು ಹಣ ಪೀಕಿರಬಹುದು, ಧೋಖಾ ಮಾಡಿರಬಹುದು ಎಷ್ಟು ಜನರಿಗೆ, ಜಸ್ಟ್ ಇಮ್ಯಾಜಿನ್. ಇಂಥವರು ಈಗ ಈ ನಾಯಿ ಕೊಡೆಗಳ ರೀತಿಯಲ್ಲಿ ಹುಟ್ಕೊಳ್ತಾ ಇದ್ದಾರೆ ಸಮಾಜದಲ್ಲಿ. ಅದರಲ್ಲೂ ಈ ವಿದ್ಯಾವಂತರೇ ಬುದ್ಧಿವಂತರೇ ಹೆಚ್ಚಾಗಿ ಇಂಥವರನ್ನ ನಂಬ್ತಾ ಇರೋದು ನಮ್ಮ ವಿಪರ್ಯಾಸ. ಅನಾರೋಗ್ಯ ಕಾಡ್ತಾ ಇದ್ದಂತೆ ಈ ಕಾನ್ಸ್ಟೇಬಲ್ ಅವ್ರಿಗೆ ಜೊತೆಗೆ ಅವ್ರಿಗೆ ಇನ್ನೂ ಮದುವೆ ಆಗಿರ್ಲಿಲ್ವಂತೆ. ಇದರಿಂದ ಅವ್ರ ಸ್ನೇಹಿತರ ಬಳಿ ಹೇಳ್ಕೊಂಡಿದ್ದಾರೆ, ಏನಪ್ಪ ಮಾಡೋದು, ನನಗೆ ಆರೋಗ್ಯ ಸರಿಯಾಗಿ ಉಳಿತಾ ಇಲ್ಲ, ಜೊತೆಗೆ ವಯಸ್ಸಾಗ್ತಾ ಇದೆ, ಮದುವೆನೂ ಆಗ್ತಾ ಇಲ್ಲ ಅಂತ ಹೇಳಿ ಅವ್ರ ಸ್ನೇಹಿತರ ಮುಂದೆ ಹೇಳ್ಕೊಂಡಾಗ ಈ ಜ್ಯೋತಿಷಿಯನ್ನ, ಈ ಹೇಮಂತ್ ಭಟ್ ಅನ್ನೋ ಜ್ಯೋತಿಷಿಯನ್ನ ಆಕೆಯ ಸ್ನೇಹಿತರು ಪರಿಚಯ ಮಾಡಿಕೊಡ್ತಾರೆ ಪೊಲೀಸ್ ಕಾನ್ಸ್ಟೇಬಲ್ಗೆ. ಆಗ ಈತ ಹೇಳ್ತಾನೆ, ನಿನ್ನ ದೇಹದಲ್ಲಿ ಬರೋಬ್ಬರಿ 15 ಆತ್ಮಗಳಿದಾವೆ, ನಿನ್ನ ಜಾತಕದಲ್ಲಿ ದೋಷ ಇದೆ, ಪೂಜೆ ಮಾಡಿಸ್ಬೇಕು, ಪೂಜೆ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ. ಯಾವ ರೀತಿಯ ಕತೆ ಕಟ್ಟಿದ್ದಾನೆ ನೋಡಿ. ಪಾಪ ಆಕೆಯೂ ಕೂಡ, ಕಾನ್ಸ್ಟೇಬಲ್ ಕೂಡ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರಲ್ಲ, ಹಾಗಾಗಿನೇ ಏನಾದ್ರೂ ಆಗ್ಲಪ್ಪ, ಎಷ್ಟಾದ್ರೂ ದುಡ್ಡು ಹೋಗ್ಲಿ ಅಂತ ಹೇಳಿ 5 ಲಕ್ಷ ಹಣ ಕೊಟ್ಟಿದ್ದಾರೆ ಈತನಿಗೆ. ಆರಾಮಾದ್ರೆ ಸಾಕು ಅನ್ನೋದು ಅವರ ಬಯಕೆ. ಆದ್ರೆ ಈತ ಒಬ್ಬ ದೊಡ್ಡ ಮೋಸಗಾರ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ DCP ಮಾತನಾಡಿದ್ದಾರೆ, ನೋಡೋಣ ಬನ್ನಿ.
ಯಾವ ಥರ ದುಡ್ಡೆಲ್ಲ ಕೇಳ್ತಾ ಇದ್ರು ಅಂದ್ಕೊಂಡು ನಂತರ ಅವ್ರಿಗೆ ಹೇಳಿ ಕಂಪ್ಲೇಂಟ್ ಬರ್ದ್ಕೊಡಿ, ನಾವು ಪ್ರಕರಣ ದಾಖಲಿಸಿ ಅವ್ರು ಯಾರಿದ್ದಾರೆ ಅವ್ರಿಗೆ ನಾವು ವಿಚಾರಣೆಗೆ ಒಳಪಡಿಸ್ತೀವಿ ಅಂದಾಗ ಅವ್ರು ಹೇಳ್ತಾರೆ, ಈ ಥರ ದೆವ್ವ ಇರೋದನ್ನು ದೆವ್ವಗಳು ತೆಗಿತೀನಿ ಅಂದ್ಕೊಂಡು ಅವರ ಸ್ನೇಹಿತರಿಂದ ಒಬ್ರದ್ದು ನಂಬರ್ ಸಿಗತ್ತೆ. ಅವ್ರು ಆ ನಂಬರ್ಗೆ ಮಾತಾಡಿದಾಗ ಹೌದು ನಾವು ತೆಗಿತೀವಿ, ಇಷ್ಟಿಷ್ಟು ದುಡ್ಡು ಕೊಡಬೇಕಾಗತ್ತೆ ಅಂದ್ಕೊಂಡಾಗ ಹಂತ ಹಂತದಲ್ಲಿ ಪೂಜೆಗಳು ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಆ ಟೈಮ್ದಲ್ಲಿ ಅವರು ಆಲ್ಮೋಸ್ಟ್ 5 ಲಕ್ಷ ರೂಪಾಯಿ ಅಷ್ಟು ಅವರು ಸ್ಪೆಂಡ್ ಮಾಡಿದ್ದಾರೆ. ಅವ್ರ ಮೇಲೆ ದೆವ್ವಗಳಿದೆ ಅಂದ್ಕೊಂಡು ಬಂದು ಪೂಜೆ ಮಾಡಿಸಿದ್ದಾರೆ. ಅವ್ರ ರೆಫರೆನ್ಸಲ್ಲಿ ಇಬ್ಬರೂ ಅವರು ಫ್ರೆಂಡ್ಸನ್ನು ಅವರು ದುಡ್ಡು ಹಾಕಿ ಬೇರೆ ಬೇರೆ ಥರದ್ದು ಪೂಜೆಗಳು ಮಾಡಿಸಿದ್ದೀವಿ ಅಂತ ಹೇಳಿರ್ತಾರೆ. ಆ ಹಿನ್ನೆಲೆಯಲ್ಲಿ ಅವ್ರು ಯಾರು ಮಾಡಿಸಿದ್ರು ಅವ್ರಿಗೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ವಿಚಾರಣೆ ಮಾಡ್ತಾ ಇದ್ವಿ. ಇನ್ನು ಎಷ್ಟು ಜನಕ್ಕೆ ಈ ಥರ ಮೋಸ ಹೋಗಿದಾರಾ ಇಲ್ಲ ಏನಾಗಿದೆ ಅಂತ ತಿಳ್ಕೊಳ್ಳೋದಕ್ಕೆ.
ಯಾವ ಏರಿಯಾದಲ್ಲಿ ಮೇಡಮ್, ಏನಾಗಿ, ಹೆಂಗ್ ಪರಿಚಯ ಆಗ್ತಾರೆ ಅಕ್ಯೂಸ್ಡ್ ಮತ್ತೆ ವಿಕ್ಟಿಮ್?
ಯಾವಾಗ ಯಾವ ಇಸ್ವಿಲಾಗಿತ್ತು?
ಇವರು ನಮ್ಮ ಆಡುಗುಡಿದಲ್ಲಿ ಇರೋರು, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇರೋರು ಲೇಡೀಸ್ಗಳು. ಅವ್ರಿಗೆ ಒಂದು ಫ್ರೆಂಡಿಂದ ಪರಿಚಯ ಆಗುತ್ತೆ. ಅವ್ರಿಗೆ ಟಿವಿದಲ್ಲಿ ಅಡ್ವರ್ಟೈಸ್ಮೆಂಟ್ ಸ್ಕ್ರಾಲ್ ಆಗ್ತಾ ಇದ್ದಿದ್ದು ನೋಡಿ ಆ ನಂಬರ್ನ ಕೊಟ್ಟಾಗ ಮಾತಾಡ್ತಾರೆ.
ಇವರು ಏನಂತ ಪೂಜೆ?
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ನೇತ್ರಾವತಿ ದೊಡಮನಿ. ನೇತ್ರಾವತಿ, ಈ ವ್ಯಕ್ತಿಯ ಫೋಟೋವನ್ನ ನೋಡಿಸ್ತಾ ಇದ್ರೆ ದೊಡ್ಡ ಕಳ್ಳ ಇದ್ದಂಗೆ ಕಾಣಿಸ್ತಾ ಇದ್ದಾನೆ ಈತ. ಅದರಲ್ಲೂ ಮೋಸ ಮಾಡಿರೋದು ಪೊಲೀಸ್ ಕಾನ್ಸ್ಟೇಬಲ್ಗೆ. ಈ ಹಿಂದೆ ಈತ ಎಷ್ಟೆಷ್ಟು ಜನರಿಗೆ ಮೋಸ ಮಾಡಿರ್ಬೋದು, ಜೊತೆಗೆ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಈತನ ಪರಿಚಯ ಹೇಗಾಯಿತು, ಹೇಗೆಲ್ಲ ಮೋಸ ಮಾಡ್ದ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಾಮ್, ಈಗೇನು ಡೋಂಗಿ ಬಾಬಾಗಳಿಗೇನು ಕಮ್ಮಿ ಇಲ್ಲ. ಅದೇ ರೀತಿಯಾಗಿ ಏನು ಒಂದು ಆಡುಗೋಡಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿರುವಂತಹ ಮಹಿಳೆಗೆ ಈತ ಆಕೆಯ ಫ್ರೆಂಡ್ ಸಹಾಯದಿಂದ ಈ ಡೋಂಗಿ ಬಾಬಾ ಅವರಿಗೆ ಪರಿಚಯ ಆಗ್ತಾನೆ. ಸೊ ಪರಿಚಯ ಆದ ನಂತರ ಇವನು ನಿನ್ನ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಮತ್ತು ನಿನ್ನ ದೇಹದಲ್ಲಿ ಒಂದಲ್ಲ ಎರಡಲ್ಲ 15 ಆತ್ಮಗಳಿವೆ ಅಂತ ಹೇಳಿ ನಂಬಿಸಿ ಆಕೆಗೆ ಏನು ಒಂದು ಮೋಸ ಮಾಡಿರುವಂತದ್ದು ರಾಮ್. ಹಂತ ಹಂತವಾಗಿ ಆಕೆಯ ಹತ್ತಿರ ಇವರು 5 ಲಕ್ಷ ರೂಪಾಯಿಗಳನ್ನ ಪಡೆದಿರುವಂತದ್ದು. ಮತ್ತು ಇನ್ನು ಕೋರಮಂಗಲ ಏನು ನಿಮ್ಗೆ ಈ ಆರೋಗ್ಯ ಸಮಸ್ಯೆಯಿಂದ ದೂರ ಆಗ್ಬೇಕಾದ್ರೆ ನೀವು ಸಪರೇಟ್ ಆಗಿ ಒಂದು ರೂಮ್ ಅನ್ನ ಬುಕ್ ಮಾಡಿ ಮತ್ತೆ ಆ ರೂಮ್ ನಲ್ಲಿ ನಿಮಗೆ ನಾನು ಚಿಕಿತ್ಸೆಯನ್ನ ಕೊಡ್ತೇನೆ ಅಂತ ಹೇಳ್ಬಿಟ್ಟು ಕೋರಮಂಗಲ ಒಂದು ಲಾಡ್ಜ್ ನಲ್ಲಿ ರೂಮ್ ಕೂಡ ಆಕೆ ಬುಕ್ ಮಾಡಿರ್ತಾಳೆ. ಆ ರೂಮ್ ಬುಕ್ ಮಾಡಿರುವಂತಹ ಸಂದರ್ಭದಲ್ಲಿ ಈತ ಬಂದು ಆಕೆಗೆ ಪೂಜೆಯನ್ನ ಮಾಡಿ, ನೋಡಿ ನಿಮಗೆ ನಿಮ್ಮ ದೇಹದಲ್ಲಿ ಆತ್ಮಗಳಿವೆ ಮತ್ತೆ ಈ ಆತ್ಮಗಳು ನಾ ಏನು ಇವಾಗ ಪೂಜೆ ಮಾಡ್ತೀನಿ, ಈ ಪೂಜೆಯಿಂದ ಈ ಆತ್ಮಗಳು ದೂರ ಆಗುತ್ತವೆ ಅಂತ ಹೇಳ್ಬಿಟ್ಟು ಏನೋ ಒಂದು ನಿಂಬೆ ಹಣ್ಣು ಕಟ್ ಮಾಡಿ ಮತ್ತೆ ನವಿಲು ಗರಿಯಂತಹ ಒಂದು ಇದನ್ನ ಆಕೆಯ ಬೆನ್ನಿಗೆ ಬಡಿದು, ನೋಡಿ ಮೇಡಮ್ ನಿಮ್ಗೆ ಇನ್ಮೇಲಿಂದ ಈ ಆತ್ಮಗಳ ಸಮಸ್ಯೆ ಇರೋದಿಲ್ಲ, ನಿಮಗೆ ಈ ಆತ್ಮಗಳು ಓಡ್ ಹೋಗ್ತವೆ, ಮತ್ತೆ ಅದೇ ರೀತಿಯಾಗಿ ನಿಮಗೆ ಮದುವೆ ಕೂಡ ಆಗಿಲ್ಲ, ಇನ್ನು ನಿಮ್ಗೆ ಈ ಪೂಜೆ ಮಾಡಿದ್ರಿಂದ ನಿಮ್ಗೆ ಮದುವೆ ಕೂಡ ಆಗುತ್ತದೆ ಅಂತ ಹೇಳ್ಬಿಟ್ಟು ಸತತವಾಗಿ 2 ವರ್ಷಗಳಿಂದ ಆಕೆಗೆ ಇದೇ ರೀತಿಯಾಗಿ ಹಂತ ಹಂತವಾಗಿ ಪೂಜೆ ಮಾಡ್ಬಿಟ್ಟು ನಿನ್ನ ದೇಹದಲ್ಲಿರುವ ಆತ್ಮಗಳು ಓಡಿ ಹೋಗ್ತವೆ ಅಂತ ಹೇಳ್ಬಿಟ್ಟು ಒಂದು ವಂಚನೆಯನ್ನ ಮಾಡಿರುವಂತದ್ದು ರಾಮ್. ಮತ್ತೆ ಹಂತ ಆಕೆಯ ಫ್ರೆಂಡ್ಸ್ ಕೂಡ ಏನು ಆಕೆ ಇಬ್ಬರು ಫ್ರೆಂಡ್ಸ್ಗಳು ಸಹ ಈ ವಂಚನೆಯಲ್ಲಿ ಭಾಗಿಯಾಗಿರುವಂತದ್ದು. ಆಕೆಯನ್ನ ನಂಬಿ ಆಕೆಯ ಸ್ನೇಹಿತರು ಕೂಡ ಆ ಡೋಂಗಿ ಬಾಬಾಗೆ ಹಂತ ಹಂತವಾಗಿ 1.60 ಲಕ್ಷ ರೂಪಾಯಿಗಳನ್ನ ಕೊಟ್ಟಿರುವಂತದ್ದು. ಸುಮಾರು 5 ಲಕ್ಷಕ್ಕೂ ಹೆಚ್ಚು ಹಣವನ್ನ ಆ ಬಾಬಾ ಈ ಮೂವರಿಂದ ಪೀಕಿರುವಂತದ್ದು ರಾಮ್.
Okay, thank you Netravati ತಮ್ಮೆಲ್ಲ ಮಾಹಿತಿಗಾಗಿ.